ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಸೇವಾ ಸದನದಲ್ಲಿ ಎಂಬತ್ನಾಲ್ಕನೆಯ ಶ್ರೀ ಭರತ್ ಅವರ ಹಳೆಯ ಹಾಡುಗಳ Rhythms ಅರ್ಪಿಸುವ ಖ್ಯಾತ ಸಂಗೀತ ನಿರ್ದೇಶಕರಾದ ಆರ್ ಡಿ ಬರ್ಮನ್ ಮತ್ತು ರಾಜನ್- ನಾಗೇಂದ್ರ ಅವರ ಮ್ಯೂಸಿಕಲ್ ಹಿಟ್ ಹಾಡುಗಳ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗಾಯಕರಾದ ಶ್ರೀ ಭರತ್, ಶ್ರೀ ನಾಗರಾಜ್, ಸುಹಾಸ್, ಶ್ರೀ ನಾರಾಯಣ ಮತ್ತು ಶರದ್ ಮುರಳಿ ಹಾಗೂ ಮಹಿಳಾ ಗಾಯಕರಾದ ಡಾಕ್ಟರ್ ಸುಜಾತಾ, ಮೋನಾ ಸಿಂಗ್ ಮತ್ತು ಸಹನಾ ಇವರುಗಳಿಂದ ಹಳೆಯ ಚಿತ್ರಗೀತೆಗಳನ್ನು ಹಾಡಿ ಪ್ರೇಕ್ಷಕರಿಗೆ ಮನರಂಜನೆಯನ್ನು ನೀಡಿದರು. ಈ ಕಾರ್ಯಕ್ರಮದ ನೇತೃತ್ವವನ್ನು ಶ್ರೀ ಭರತ್ ಅವರು ವಹಿಸಿಕೊಂಡಿದ್ದರು. ಉದಯ ಸುದ್ದಿಯೊಂದಿಗೆ ಗಾಯಕರು ಮತ್ತು ಗಾಯಕಿಯರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಗುಲಾಬಿ ಆಂಖೆं जो तेरी देखी, शराबी ये दिल हो गया।
हमें और जीने की चाहत न होती, हमें और जीने की चाहत न होती।
ಹಗಲಲ್ಲಿ ಕಣ್ಮುಂದೆ ನೀನಿರುವೆ, ಇರುಳಲ್ಲಿ ಕನಸಲ್ಲಿ ನೀ ಬರುವೆ.
ಕರ್ನಾಟಕದ ಎಲ್ಲ ಅಭಿಮಾನಿ ಬಂಧುಗಳಿಗೆ ಭರತ್ ಅವರ Rhythms Retro ಟೀಮ್ನ ಪರವಾಗಿ ಹಾರ್ದಿಕವಾದ ಶುಭಾಶಯಗಳು. ಇವತ್ತು ಮಲ್ಲೇಶ್ವರಂನ ಸೇವಾ ಸದನದಲ್ಲಿ Rhythms Retro ಟೀಮ್ನ ಎಂಬತ್ತ ನಾಲ್ಕನೇ ಕಾರ್ಯಕ್ರಮವನ್ನು ನಾವು ಕೊಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ವಿಶೇಷ, ಕರ್ನಾಟಕದ ಸಂಗೀತ ನಿರ್ದೇಶಕರು, ಪ್ರಖ್ಯಾತ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ರಾಜನ್- ನಾಗೇಂದ್ರ ಅವರ ನೆನಪಿನಲ್ಲಿ ಈ ಒಂದು ನಾವು ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀವಿ. ಹಾಗೂ ಭಾರತೀಯ ಚಿತ್ರರಂಗದ ಪ್ರಖ್ಯಾತ ಸಂಗೀತ ನಿರ್ದೇಶಕರಾದಂಥ ಸನ್ಮಾನ್ಯ ಶ್ರೀ ರಾಜನ್- ನಾಗೇಂದ್ರ ಹಾಗೂ ಸನ್ಮಾನ್ಯ ಶ್ರೀ ಆರ್ ಡಿ ಬರ್ಮನ್ ಅವರ ಸಂಗೀತ ನಿರ್ದೇಶನ ಮೂಡುವಂತಹ ಒಂದು ಹಲವಾರು ಗೀತೆಗಳನ್ನು ನಾವು ಇತ್ತು ಕಾರ್ಯಕ್ರಮವನ್ನು ನಾವು ಕೊಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಲ್ಲೇಶ್ವರಂ, ವಿದ್ಯಾರಣ್ಯಪುರ, ರಾಜಾಜಿನಗರ, ಮತ್ತಿಕೆರೆ ಹಾಗೂ ಮಲ್ಲೇಶ್ವರಂ ಸುತ್ತಮುತ್ತಲಿನ ಎಲ್ಲ ಅಭಿಮಾನಿ ಕಲಾಭಿಮಾನಿಗಳು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ಮತ್ತೊಮ್ಮೆ ತಮಗೆಲ್ಲ ವಂದನೆ ಅರ್ಪಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ತಾವು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಲಿ ಹಾಕಿರ್ತೀವಿ, ಅದನ್ನು ನೋಡಿ ಎಂಜಾಯ್ ಮಾಡಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ನನ್ನ ಹೆಸರು ಡಾಕ್ಟರ್ ಸುಜಾತ.
ನನ್ನ ಹೆಸರು ನಾರಾಯಣ್ ಅಂತ.
ನಾ ರಿದಮ್ಸ್ಗೆ ಒಂದು ವರ್ಷ ಹಳಬ್ಳು. ಕೋ ಹೋದ ವರ್ಷ ಫೆಬ್ರವರಿ Rhythms ಜಾಯ್ನ್ ಆಗಿರೋದು. ಆಮ್, ಒಳ್ಳೆ ಟೀಮು. ಭರತ್ ರಾಜ ರಾಮಾನುಜಮ್ ಅವರು ಅವ್ರ ಲೀಡರ್ಶಿಪ್ಪಲ್ಲಿ ಭಾಳ ಒಳ್ಳೆ ಪ್ರೋಗ್ರಾಮ್ಸ್ ಕೊಡ್ತಿದ್ದಾರೆ. ಮೇನ್ ಫೋಕಸ್ ಇರೋದು old songs, retro team, retro songs, Kannada ಹಾಗೂ ಹಿಂದಿ ಸಾಂಗ್ಸ್. ಇವತ್ತು ರಾಜನ್ ನಾಗೇಂದ್ರ ಹಾಗೂ R D Burman special retro songs, Hindi ಮತ್ತು ಕನ್ನಡ ಚಲನಚಿತ್ರಗಳು. ತುಂಬ ಹೆಮ್ಮೆ ಅನಿಸುತ್ತೆ.
ವರ್ಷ ಡಿಪಾರ್ಟ್ಮೆಂಟಲ್ಲಿ ಸೇವೆ ಸಲ್ಲಿಸಿ, ಕಸ್ಟಮ್ಸ್ ಮತ್ತು ಸೆಂಟ್ರಲ್ ಜಿ ಎಸ್ ಟಿಲಿ ಮೂವತ್ತೈದು ವರ್ಷ ಸರ್ವಿಸ್ ಮಾಡಿ ಸೂಪರ್ಆನ್ಯುಯೇಟ್ ಆಗಿ ಡಿಪಾರ್ಟ್ಮೆಂಟಿಂದ ಹೊರಗೆ ಬಂದಾಗ ಏನು ಮಾಡೋದು, ಹಾಡೋ ಬಗ್ಗೆ ತುಂಬ ಇಂಟ್ರೆಸ್ಟ್ ಇತ್ತು. ಆವಾಗ ಈ Rhythms ಭರತ್ ಸರ್ದು ನಡೆಸ್ತಾ ಇರುವಂಥ ಈ Rhythms ಬಗ್ಗೆ ಕೇಳ್ಪಟ್ಟೆ. ಇದು ನನ್ನ ಮೊದಲನೇ ಕಾರ್ಯಕ್ರಮ ರಿದಮ್ಸಲ್ಲಿ. ಇವತ್ತಿನ ಥೀಮ್ ಬಂದು ರಾಜನ್ ನಾಗೇಂದ್ರ ಮತ್ತು ಆರ್ ಡಿ ಬರ್ಮನ್ ಅವರ ರೆಟ್ರೋ ಸಾಂಗ್ಸು. ಭಾಳ ಸಹ ಹೆಮ್ಮೆ ಅನಿಸುತ್ತೆ ಭರತ್ ಸರ್ ಟೀಮ್ನಲ್ಲಿ ಇರೋದಕ್ಕೆ. ನಾವೆಲ್ಲ ತುಂಬ, ಸುಜಾತ ಮೇಡಮ್ ಎಲ್ಲ ಇದ್ದಾರೆ, ಒಂದು ವರ್ಷದಿಂದ ಇದ್ದಾರೆ. ನಾನು ಈಗಷ್ಟೇ ಸೇರಿದ್ದೀನಿ. ಭಾಳ ಖುಷಿ ಆಗ್ತಾ ಇದೆ ಅವ್ರ ಟೀಮ್ನಲ್ಲಿ ಇರೋದ್ರಿಂದ.
ನಮಸ್ಕಾರಗಳು. ಈ ದಿನ ನೀವು Rhythm ಅವರ ಎಂಬತ್ನಾಲ್ಕನೇ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಿ. ಈ ಕಾರ್ಯಕ್ರಮದಲ್ಲಿ ನಾನು ಒಬ್ಬ ಹಾಡುಗಾರ. ನಾನು ಮೂರು ವರ್ಷದಿಂದ ಇವ್ರ ಜೊತೆಗೆ ಹಾಡ್ತಾ ಇದ್ದೀನಿ. ಇದು ಒಂದು ನನಗೆ ಸಂತೋಷ. ಹಾಗೆ ಈ ಎಂಬತ್ನಾಲ್ಕು ಕಾರ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಇದಕ್ಕೆಲ್ಲ ಇಲ್ಲಿ ಸೇರಿರುವ ಪ್ರೇಕ್ಷಕರೇ ಕಾರಣ ಅಂತ ನಾವು ಹೇಳ್ಬೋದು. ಅಷ್ಟೊಂದು ಇವರಿಗೆ ಇಲ್ಲಿ ಇರುವಂಥ ಅಭಿಮಾನಿಗಳು ಜಾಸ್ತಿ ಇದ್ದಾರೆ ಅಂತಲೇ ನಾನು ಘಂಟಾಘೋಷವಾಗಿ ಹೇಳ್ಬೋದು.
ನನ್ನ ಹೆಸರು ನಾಗರಾಜ್ ಅಂತ. ನಾನು Rhythms ತಂಡದಕ್ಕೆ ಸುಮಾರು ಒಂದು ಮೂರು ವರ್ಷ ಆಯಿತು. ನಮ್ಮದು ಒಂದು ಕಾರ್ಯಕ್ರಮದ ಒಂದು ಬ್ಯಾಕ್ಗ್ರೌಂಡ್ ಏನು ಅಂದರೆ, ಇಲ್ಲಿ ಪ್ರತಿ ತಿಂಗಳು ನಮ್ಮದು ಇದೇ ಜಾಗದಲ್ಲಿ ಪ್ರತಿ ತಿಂಗಳು, ಸೊ ಡೇಟ್ಸ್ ಅಂತ ಏನು ಫಿಕ್ಸ್ ಆಗಿರಲ್ಲ, ಬಟ್ ಪ್ರತಿ ತಿಂಗಳು ಇಲ್ಲಿ ಕಾರ್ಯಕ್ರಮ ನಡೀತಾನೆ ಇರುತ್ತೆ. ಸಾಮಾನ್ಯವಾಗಿ ಕನ್ನಡ ಮತ್ತು ಹಿಂದಿ ಗೀತೆಗಳನ್ನ ನಾವು ಹಾಡ್ತೀವಿ ಆ್ಯಂಡ್ ಎಲ್ಲ ಮೆಟ್ರೋ ರೆಟ್ರೋ ಸಾಂಗ್ಸ್ ಇರುತ್ತೆ, ಎಲ್ಲ ಹಳೆ ಗೀತೆಗಳನ್ನೇ ಹಾಡ್ತೀವಿ. ನಾನು ಭರತ್ ಅವ್ರಿಗೆ ನಾನು ತುಂಬ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಸುಹಾಸ್ ಭಟ್ ಅಂತೇಳಿ. ನಾನು ಭರತ್ ಸರ್ ಅವರ Rhythms ತಂಡದಲ್ಲಿ ಸುಮಾರು ಮೂರು ಕಂತುಗಳಿಂದ ಹಾಡ್ತಾ ಇದ್ದೇನೆ. ಭರತ್ ಸರ್ ಅವರು ಒಂದು ಅತ್ಯುತ್ತಮ ತಂಡವನ್ನು ಕಟ್ಟಿದ್ದಾರೆ. ಸುಮಾರು ನೀವೇ ನೋಡುತ್ತಾ ಇರುವ ಹಾಗೆ ಒಂದು ಎಂಬತ್ನಾಲ್ಕು ಕಂತಿನವರೆಗೆ ಅವರು ಪ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಇನ್ನೂ ಮುಂದುವರೆದು ಇನ್ನು ನೂರು ಕಂತುಗಳ ಆಗುವವರೆಗೂ ಅವರು ಅವರ ಯೋಜನೆ ಇದೆ, ಯೋಚನೆ ಇದೆ. ಹಾಗಾಗಿ ಇಲ್ಲಿ ಒಂದು ಹಾಡುದು ಹಾಡು ಹಾಡುವ ಒಂದು ಅನುಭವನೇ ಬೇರೆ. ಅಷ್ಟು ಒಂದು ಒಳ್ಳೆಯ ಗುಣಮಟ್ಟ, ಅಷ್ಟು ಒಂದು ತರಬೇತಿ, ಅಷ್ಟು ಒಂದು ಒಳ್ಳೆ ರೀತಿಯ ಪೂರ್ವಾಭ್ಯಾಸ ಎಲ್ಲ ಕೊಟ್ಟು ಎಲ್ಲರಿಗೂ ಅವರು ತುಂಬ ಒಳ್ಳೆಯ ಹಾಡುಗಾರರಿಗೆ, ಹಾಡುಗಾರ್ತಿಯರಿಗೆ ತುಂಬ ಒಳ್ಳೆಯ ಸಪೋರ್ಟ್ ಮಾಡ್ತಾರೆ, ತುಂಬ ಒಳ್ಳೆಯ ಸಹಕಾರ, ಉತ್ತೇಜನ ಎಲ್ಲ ಕೊಡ್ತಾರೆ. ಸೊ ಹಾಗಾಗಿ ಈ ತಂಡದಲ್ಲಿ ನಾವು ಭಾಗವಹಿಸ್ತಾ ನಾವು ಹಾಡ್ತಾ ಇರೋದು, ನಾವು ಭಾಗಿಯಾಗಿರೋದು ನಮ್ಮ ಪುಣ್ಯ, ನಮ್ಮ ಒಂದು ಅದೃಷ್ಟ ಅಂತವೇ ಹೇಳಬೇಕು.
Namaskar. Uh, I am Mona Singh. Uh, basically, I am a ghazal singer or uh, mm, devotional and Sufi singer. I am associated with Bharat sir uh, since last one year. Uh, he met uh, me within uh, in an uh, event. Uh, I was very impressed. He is very, very professional, and every month he uh, organizes lo- lovely programs, uh, theme-based programs and Shraddhanjali programs. So I am really, really happy to get associated with Bharat sir. Uh, looking at his professionalism and uh, great ideas, I will be associated with him only. My best wishes to the entire team, Retro team. Thank you so much.